ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾಮಗಾರಿ ಅವಧಿ ಮುಗಿದರೂ ಕೆಎಚ್ಬಿ ಕಾಲೋನಿಯಲ್ಲಿ ಮುಗಿಯದ ರಸ್ತೆ ಕಾಮಗಾರಿ, ಸಾರ್ವಜನಿಕರಿಂದ ಹಿಡಿಶಾಪ. ಕಾರವಾರ ನಗರದ ನ್ಯೂ ಕೆಎಚ್ಬಿ ಕಾಲೋನಿಯ ಪ್ರಜ್ಞಾವಂತರ ವಾರ್ಡಿನಲ್ಲಿ ಏಳು ರಸ್ತೆಗಳ ಡಾಂಬರೀಕರಣ ಕಾಮಗಾರಿ ಪಡೆದ ಗುತ್ತಿಗೆದಾರರು ಒಂದೂವರೆ ವರ್ಷ ಕಳೆದರೂ ಇನ್ನೂ ಕಾಮಗಾರಿ ಮುಕ್ತಾಯಗೊಳಿಸದೆ ಕಾಲಹರಣ ಮಾಡುತ್ತಿದ್ದು, ಇದರಿಂದ ಈ ಭಾಗದ ಸಾರ್ವಜನಿಕರು, ಹಿರಿಯ ನಾಗರಿಕರು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ.
ಇದ್ದ ರೋಡನ್ನು, ಆಲ್ರೆಡಿ ಇರುವಂಥ ರೋಡನ್ನು ಅಗೆದು ನಮಗೆ ಅನಾನುಕೂಲ ಮಾಡಿಟ್ಟಿದ್ದಾರೆ. ಕಾರ್ಪೊರೇಟರೇ ಕಾರಣ. ಕಾರ್ಪೊರೇಟರ್ ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಲ್ಲ ಅದಕ್ಕೆ.
ಈ ಏಳು ರಸ್ತೆಗಳ ಕಾಮಗಾರಿಯನ್ನು ಅಂಕೋಲಾದ ಮಂಜುನಾಥ್ ಕನ್ಸ್ಟ್ರಕ್ಷನ್ ಪ್ರಶಾಂತ್ ಆರ್ ನಾಯಕ್ ಎನ್ನುವವರು ಪಡೆದುಕೊಂಡಿದ್ದು, ಒಪ್ಪಂದದಂತೆ ಇವರು ಕಾಮಗಾರಿ ಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಈ ದಿನಾಂಕ ಮುಗಿದು ಸುಮಾರು ವರ್ಷ ಕಳೆದರೂ ಗುತ್ತಿಗೆದಾರರು ಇನ್ನೂ ರಸ್ತೆ ಡಾಂಬರೀಕರಣಕ್ಕೆ ಮುಂದಾಗದೇ ಇರುವುದು ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದರಿಂದ ಪ್ರತಿನಿತ್ಯ ತೊಂದರೆ ಅನುಭವಿಸುತ್ತಿರುವ ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಕೆಎಚ್ಬಿ ಕಾಲೋನಿಯಲ್ಲಿ ಎಲ್ಲ ಪ್ರಜ್ಞಾವಂತ ನಾಗರಿಕರೇ ರಹವಾಸಿಯಾಗಿದ್ದು, ಅಲ್ಲಿ ಹಿರಿಯ ನಾಗರಿಕರು ಹೇಳುವಂತೆ ನಮ್ಮ ರಸ್ತೆಗೆ ಟೆಂಡರ್ ಆಗಿ ಒಂದೂವರೆ ವರ್ಷ ಆಗಿದೆ. ಕಾಮಗಾರಿ ಮಾಡುವಂತೆ ಒತ್ತಾಯ ಮಾಡಿದರೆ ಮಳೆಗಾಲದ ನೆಪ ಹೇಳಿದರು. ಬಳಿಕ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊದಲಿದ್ದ ರಸ್ತೆಯನ್ನು ಅಗೆದು ಅದರ ಮೇಲೆ ಮತ್ತೆ ಕಲ್ಲನ್ನು ಹಾಕಿ ಎಂಟು ತಿಂಗಳು ಕಳೆದರೂ ರಸ್ತೆ ಡಾಂಬರೀಕರಣ ಮಾಡಲು ಗುತ್ತಿಗೆದಾರರು ಮುಖ ತೋರಿಸಲಿಲ್ಲ. ಈ ಕುರಿತು ನಾವು ಹಿಂದಿನ ಪೌರಾಯುಕ್ತರಿಗೆ, ಪಿಡಬ್ಲ್ಯೂಡಿ ಇಂಜಿನಿಯರಿಗೆ ಹಲವು ಬಾರಿ ಮನವಿ ಮಾಡಿದ್ದರೂ ಪ್ರಯೋಜನವಾಗಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಎದ್ದು ಕಳೆದ ಎಂಟು ತಿಂಗಳಿನಿಂದ ನಮ್ಮ ವಾರ್ಡಿನ ಸದಸ್ಯರಿಗೂ ಕೇಳಿದರೂ ಕಾಮಗಾರಿಯ ಭರವಸೆ ನೀಡುತ್ತಿದ್ದಾರೆ. ಮಳೆಗಾಲ ಬೇಸಿಗೆಗಾಲ ಹೋಗಿ ಚಳಿಗಾಲ ಬಂದರೂ ಕಾಮಗಾರಿಗೆ ಮುಹೂರ್ತ ಫಿಕ್ಸ್ ಆಗಲಿಲ್ಲ. ಇನ್ನು ನಾವು ಯಾರ ಬಳಿ ಹೋಗುವುದು? ರಸ್ತೆ ಡಾಂಬರೀಕರಣ ಕೂಡಲೇ ಮಾಡದಿದ್ದರೆ ನಗರಸಭೆಗೆ ಮುತ್ತಿಗೆ ಹಾಕಲಾಗುವುದು ಎಂದು ಹಿರಿಯ ನಾಗರಿಕರು ಎಚ್ಚರಿಕೆ ನೀಡಿದರು. ಗುತ್ತಿಗೆದಾರರಿಗೆ ಹಲವಾರು ಬಾರಿ ಲೋಕೋಪಯೋಗಿ ಇಲಾಖೆಯಿಂದ ನೋಟಿಸ್ ನೀಡಿದರೂ ತಲೆಕೆಡಿಸಿಕೊಂಡಿಲ್ಲ. ಈ ಕುರಿತು ವಾರ್ಡ್ ಸದಸ್ಯೆ ಅನುಶ್ರೀ ಕೊಬಡೆರವರನ್ನು ವಿಚಾರಿಸಿದಾಗ, ತಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಆಗದಿರುವ ಕೆಲಸಗಳನ್ನು ಮಾಡಿದ್ದೇನೆ. ಈ ವಾರ್ಡಿಗೆ ಸುಮಾರು ಎರಡು ಕೋಟಿ ಅನುದಾನ ತಂದಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಕಾಮಗಾರಿ ವಿಳಂಬಕ್ಕೆ ನಾನು ಗುತ್ತಿಗೆದಾರರನ್ನು ದೂಷಿಸುವುದಿಲ್ಲ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಗುತ್ತಿಗೆದಾರರಿಂದ ಕೆಲಸ ಮಾಡಿಕೊಳ್ಳಬೇಕು ಎಂದರು. ಕಳೆದ ಒಂದೂವರೆ ವರ್ಷದಿಂದ ವಾರ್ಡ್ ಸದಸ್ಯರು, ಗುತ್ತಿಗೆದಾರರು, ನಗರಸಭೆಯವರು, ಲೋಕೋಪಯೋಗಿ ಇಲಾಖೆಯವರು ಮಳೆಗಾಲದ ನೆಪ ಹೇಳುವುದನ್ನು ಬಿಟ್ಟು ನೆನೆಗುದಿಗೆ ಬಿದ್ದ ರಸ್ತೆ ಕಾಮಗಾರಿ ಈಗಲಾದರೂ ಪೂರ್ಣಗೊಳಿಸಬೇಕಾಗಿದೆ. ಆದ್ದರಿಂದ ಅಲ್ಲಿಯ ಪ್ರಜ್ಞಾವಂತ ಸಾರ್ವಜನಿಕರು, ಹಿರಿಯ ನಾಗರಿಕರು ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಎಂದು ಕಾದು ನೋಡುತ್ತಿದ್ದಾರೆ.
ಈ ಕೆ ಎಚ್ ಬಿ ಕಾಲೋನಿಯೊಳಗೆ ಎಲ್ಲ ಬದಿಗೆ ರೋಡಾಗಿದೆ.
ಇಲ್ಲಿ ಡಿ ಒನ್ನಿಂದ ಡಿ ಸೆವೆನ್ವರೆಗೆ ರೋಡ್ ಆಗದೆ ಸುಮಾರು ಎಂಟತ್ತು ವರ್ಷದಿಂದ ಇಲ್ಲಿ ರೋಡೇ ಆಗಿಲ್ಲ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಸಹ ಸರ್ವಋತ ರೋಡ್ಗಳು ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ಜನವಸತಿ ಇರುವಂಥ, ಇಲ್ಲಿ ದಟ್ಟ ಜನವಸತಿ ಇರುವಂಥ ಜಾಗದಲ್ಲಿ ಒಂದು ರೋಡ್ ಇಲ್ಲ ಸರಿಯಾಗಿ. ಇದ್ರ ಬಗ್ಗೆ ಹಲವಾರು ಸಲ ಸ್ಪಂದಿಸಿದ್ವಿ, ನಮ್ಮ ಕಾರ್ಪೊರೇಟರ್ಸ್ರಿಗೆ ಹೇಳಿದ್ವಿ, ಅದು ಬೇಡ. Twenty three January D twenty three December ಒಳಗೆ ಟೆಂಡರ್ ಆಯಿತು.
December
ಟೆಂಡರ್ ಆದ ಕೂಡ ಮೂರು ನಾಲ್ಕು ತಿಂಗಳು, ಇನ್ನೂ ಮಳೆಗಾಲಕ್ಕೆ ಇನ್ನೂ ಮೂರ್ನಾಲ್ಕು ತಿಂಗಳು ಇತ್ತು, ಐದು ತಿಂಗಳು ಇತ್ತು, ಅವರು ಮಾಡ್ಬೋದಾಗಿತ್ತು, ಅದನ್ನು ಮಾಡಿಲ್ಲ.
ಐದು ತಿಂಗಳು
ಅದು ಬಿಟ್ಟು ಅದ ನಂತರ ಮೇ ಏಪ್ರಿಲ್ ಮೇದಲ್ಲಿ ಬಂದು ಇದ್ದ ರೋಡನ್ನು, ಆಲ್ರೆಡಿ ಇರುವಂಥ ರೋಡನ್ನು ಅಗೆದು ನಮಗೆ ಅನಾನುಕೂಲ ಮಾಡಿಟ್ಟಿದ್ದಾರೆ ಕಾರ್ಪೊರೇಟರು ಕೊಪ್ಪಡೆ.
ಕೂಪಡೆ.
ಅವ್ರೇನು ವಿಚಾರಿಸ್ಲಿಲ್ಲ?
ಅವ್ರಿಗೆ ವಿಚಾರಿದ್ವಿ, ಅವ್ರು ಮಾಡ್ತೇವ್ರಿ ಮಾಡ್ತೇವ್ರಿ ನಾವು ಮಾಡ್ತೇವ್ರಿ ಒಂದು ಸಲ ಅಂದರು. ಹಣದ ಕಾಸಿನ ತೊಂದರೆ. ಎಲ್ಲ ಬದಿಗೂ ಸಿಮೆಂಟ್ ರೋಡ್ ಆಗಿದೆ. ನಮಗೆ ಸಿಮೆಂಟ್ ರೋಡ್ ಆಗಲಿ ತಾರ್ ರೋಡ್ ಅದು ಆಗ ಐದು ತಿಂಗಳಾಯಿತು ಟೆಂಡರ್ ಆದರೂ ಇನ್ನೂ ರೋಡ್ ಮಾಡ್ತಾ ಇಲ್ಲ. ಇದರಿಂದ ಎಷ್ಟೆಲ್ಲ ಜನ ಸೀನಿಯರ್ ಸಿಟಿಜನ್ಸಿಗೆ ತೊಂದರೆಯಾಗಿ ಈಗ ಭಾಳ ಜನ ಸ್ಕೂ ಮಳೆ ಮಳೆಯಲ್ಲಂತೂ ಭಾಳ ತೊಂದರೆ ಆಯಿತು.
ಮಳೆಗಾಲದಲ್ಲಿ ಭಾಳ
ಈಗ ಕ ಜಲ್ಲಿ ಹಾಕಿಟ್ಟಿದ್ದಾರೆ, ಜಲ್ಲಿ ಹಾಕಿಟ್ಟು ಆರು ತಿಂಗಳಾಯಿತು, ಇವತ್ತಿನವರೆಗೂ ನಮ್ಮ ರೋಡ್ ಇಲ್ಲ. ಕಾರ್ಪೊರೇಟರ್ಗೆ ಹೇಳಿದ್ದು, ಕಾರ್ಪೊರೇಟಿಗೆ ಬಂದು ಬರ್ತಾ ಇರ್ತಾರೆ, ಬಂದಾಗೆಲ್ಲ ಹೇಳಿದ್ದೇವೆ, ಇಲ್ಲ ನಾವು ಮಾಡ್ತೇವ್ರಿ ಮಾಡ್ತೇವ್ರಿ ಅಂತ ಹೇಳ್ತಾ ಇದ್ದಾರೆ ವಿನಃ ಕಾರ್ಪೊರೇಟರೇ ಕಾರಣ.
ಕಾರ್ಪೊರೇಟರ್ ಎಲ್ಲ ನೋಡ್ಕೊ
ಕಾರ್ಪೊರೇಟರ್ ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಅದಕ್ಕೆ ಇಲ್ಲ. ಮುಂದಿನ ಕೆಲಸನ ನಾವು ಇನ್ನೊಂದು ಅವ್ರೀಗ ನಿನ್ನ ಇನ್ನೊಂದು ವಾರದೊಳಗೆ ಚಾಲು ಮಾಡ್ತೇವ್ರಿ ಅಂತ ಹೇಳ್ತಾ ಇದ್ದಾರೆ. ವಾರದೊಳಗೆ ಚಾಲು ಮಾಡ್ತಿದ್ದ ನಾವೆಲ್ಲರೂ ಡಿ ಒನ್ನಿಂದ ಡಿ ಸೆವೆನ್ ಒನ್ಗೆಲ್ಲ ಹೋಗಿ ನಾವು ಮುತ್ತಿಗೆ ಹಾಕ್ತೇವೆ ಮುನ್ಸಿಪಾಲ್ಟಿಗೆ, ಕಮಿಷನರ್ ಭೇಟಿ ಆಗ್ತೇವೆ.
ಹೋಗ್ತೇವೆ ಮುನ್ಸಿಪಾಲ್ಟಿ
ಕಮಿಷನರ್ ಏನಾದರೂ ಮೊದಲಿದ್ದ ಕಮಿಷನರ್ ಆದರೂ ನಾವು ಭೇಟಿಯಾಗಿದ್ವಿ, ಅದರಂತ ಹೊಸ ಕಮಿಷನರ್ ಬಂದರು, ಅವ್ರಿಗೆ ಮತ್ತೆ ಶ್ರೀ ಗಣೇಶ ಅನ್ನೋ ಹೊಸದಾಗಿ ಹೇಳಬೇಕಾಗ್ತದೆ ಇಲ್ಲಿ.
ಬ್ಲಾಕ್
ಅದಕ್ಕಿಂತ ನಮಗೆ ಸಿ ಸಿಗೋರು ಯಾರು? ಕಾರ್ಪೊರೇಟರ್ಸು. ದಿನ ಬೆಳಗಾದ ಸಿಗೋರು ಕಾರ್ಪೊರೇಟರ್ಸು.
ಸರ್, ಇದು ಆ್ಯಕ್ಚುಲಿ ಡಿಸೆಂಬರ್ ಟ್ವೆಂಟಿ ತ್ರೀದಿಂದ ಸ್ಟಾರ್ಟ್ ಆಗಿದ್ದು ಪ್ರೊಸೆಸ್.
ಇಲ್ಲಿ
ಹಾಂ, ಒಂದು ವರ್ಷದ್ದು.
ಈಗ ಡಿಸೆಂಬರ್ ಬಂತು, ಒಂದು ವರ್ಷ ಆಯಿತು.
ಈಗ ಮತ್ತೆ ಹೇಳಲಿಕ್ಕೆ ಬರೋದಿಲ್ಲ. ಮತ್ತೆ ಈಗ
ಇದು ಅಗೆದು ಹಾಕಿ ಮಳೆಗಾಲದ ಮೊದಲು ಅಗೆದು ಹಾಕಿದ್ರು
ಈಗ ಏಪ್ರಿಲ್ ಮೇದಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗ್ತದೆ, ಮತ್ತೆ ಕಾಣ ಮಳೆ ಬಂತು ಅಂದ್ಕೊಂಡು ನಾವು ಹೇಳ್ಬಿಡ್ತಾರೆ. ಈಗ ನಮ್ಗೆ ಅವರೇ ಹೆದರ್ಸ್ತಾರೆ, ನೋಡ್ರಿ ಮಳೆ ಬಂದು ಮತ್ತೆ ಮತ್ತೆ ರೋಡ್ ಹಾಳಾಗ್ತದೆ, ನಾವು ಮಾಡಿಬಿಡ್ತೇವೆ, ಕಣ್ಣಾಳೆ ನೀವು ಎರಡು ಒಂದೇ ಹೊತ್ತು ರೋಡ್ ಹೋಯ್ತು ಅಂತ ಹೇಳ್ಬೇಡ್ರಿ. ಪಾಲಿಟಿಕ್ಸು ಇದೆ ಇಲ್ಲಿ. ಅದಕ್ಕೆ ಅತ್ಲ ಬೇಗೆಲ್ಲ ಸಿಮೆಂಟ್ ರೋಡ್ ಮಾಡಿದ್ದಾರೆ, ಇಲ್ಲಿ ಡಾಂಬರ್ ರಸ್ತೆನೂ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಂತಂದರೆ ಏನು ಕಾರಣ? ಇದು ಯಾರ ಹತ್ರ ಹೇಳ್ಕೊಳ್ಳೋದು? ಈ ನಿಮ್ಮಂಥ ಯಾರು ಮಾಧ್ಯಮದ ಮೂಲಕ ನಾವು ಹೇಳ ಅವರಿಗೆ ಮುಟ್ಟಿಸ್ಬೇಕಾಗಿದೆ. ಈಗ ನೀವು ಮಾಡ್ತಾ ಇದ್ದೇವೆ, ಇನ್ನು ಒಂದು ವಾರದೊಳಗೆ ಈ ರೋಡನ್ನು ಸ್ಟಾರ್ಟ್ ಮಾಡದೇ ಇದ್ದಲ್ಲಿ ನಾವು ಡಿ ಒನ್ನಿಂದ ಡಿ ಸೆವೆನ್ ರೋಡಿನ ಎಲ್ಲ ಇಲ್ಲಿಯ
ಸೀನಿಯರ್ ಸಿಟಿ
ಸೀನಿಯರ್ ಸಿಟಿಜನ್ಸ್ ಆಗಲಿ, ಇಲ್ಲಿಯ ವಸತಿ ಸ್ಥಳೀಯರಾಗಲಿ, ನಾವೆಲ್ಲರೂ ಕೂಡಿ ನಾವು ಇದಕ್ಕೆ ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕೋದು ಗ್ಯಾರೆ ಸತ್ಯನಾರಾಯಣ ಸಿದ್ದೇಶ್ವರ ಅಂತ.
ಮುನ್ಸಿಪಾಲ್ಟಿ.